ಆಫ್ಟರ್ ಫಿಫ್ಟೀನ್ ಇಯರ್ಸ್, ಹದಿನೈದು ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಆಫ್ಟರ್ ಫಿಫ್ಟೀನ್ ಇಯರ್ಸ್ ಅದೇ ಫೀಲಿಂಗ್ ನಿನ್ನೆ ರಾತ್ರಿ ಮಲಗುವಾಗ್ಲಿಂದ ಬೆಳಿಗ್ಗೆ ಎದ್ದ ಮೇಲೆ ಬರುವಾಗ ಅದೇ ಫೀಲಿಂಗು ಬರ್ತಾ ಇತ್ತು ಮನಸ್ಸಲ್ಲಿ. ಅದಕ್ಕೆ ನಾನು ನನಗೆ ನಾನೇ ಒಂದು ಪ್ರಶ್ನೆ ಕೇಳ್ಕೊಂಡು ಯಾಕೆ ಹಿಂಗೆ ಆಗ್ತಾ ಇದೆ ಅಂದಾಗ ಒಂದು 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 ಭಯ, ಆ ಭಯ ಈ ಈ ಸಿನಿಮಾದಲ್ಲೂ ನಂಗೊಂದು ಒಂದು ಸ್ಟ್ರಾಂಗ್ ಭಯ ಇದೆ. ಏನಂದರೆ ಈ ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತಿನ ಸನ್ನಿವೇಶ, ಸಿನಿಮಾ ಜನಗಳು, ಯಾಕಂದರೆ ಸುರೇಶ್ ಅಣ್ಣ ಫಸ್ಟ್ ಟೈಮು ಇಂಡಿಪೆಂಡೆಂಟ್ ಆಗಿ ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನನ್ನ ಮೇಲೆ ಏನೇನೋ ದುಡ್ಡು ಹಾಕಿದ್ದಾರೆ ಅನ್ನೋ ಒಂದು ಒಂದು ಭಾ ಒಂದು ಒಂದು ಭಾರನ ಭಯನ ಗೊತ್ತಿಲ್ಲ. ಇನ್ನೊಂದು ಎಮ್ ಡಿ ಶ್ರೀಧರ್ ಸರ್ ಅವರೆಲ್ಲ ಸ್ಟಾರ್ಗಳಿಗೆ ಸಿನಿಮಾ ಮಾಡಿದ್ದು ಇಲ್ಲಿವರೆಗೂ. ಸೊ ಅವ್ರಿಗೂ ಕೂಡ ಇದು ಅವರ ಏನೋ ಒಂದು ಕಿರೀಟಕ್ಕೆ ಇನ್ನೊಂದು ಗರಿ ಆಗಬೇಕೇ ಹೊರತು ಅದೊಂದು ಏನೋ ಬೇರೆ ಥರ ಆಗಬಾರ್ದು ಅನ್ನೋ ಒಂದು ಭಯ ಖಂಡಿತವಾಗ್ಲೂ ಮನಸ್ಸಲ್ಲಿದೆ. ಇನ್ನೊಂದು ಖುಷಿ, ಎಕ್ಸೈಟ್ಮೆಂಟ್ ಏನಂದ್ರೆ ನನಗೆ ನನ್ಗೆ ಪರ್ಸ್ನಲಿ ನನಗೆ ಎಮ್ ಡಿ ಶ್ರೀಧರ್ ಸರ್ ಒಂಥರ ಲಕ್ಕಿ ಡೈರೆಕ್ಟ್ರು. ಯಾಕಂದ್ರೆ ಹದಿನೈದು ವರ್ಷದಿಂದ ನನಗೆ ಫಸ್ಟ್ ಸಿನಿಮಾ ಮಾಡಿದ್ದವ್ರೆ, ಅದಾದ್ಮೇಲೆ ಹದಿನೈದು ವರ್ಷ ಇಲ್ಲಿವರೆಗೂ ಬಂದು ನಿಂತಿ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಅವತ್ತು ಸಿಕ್ಕಿರೋ ಮೊದಲನೇ ಅವಕಾಶ ಆ ಜಾಲಿಡೇಸ್ ಸಿನಿಮಾ ಎಮ್ ಡಿ ಶ್ರೀಧರ್ ಸರೇ ಕಾರಣ. ಸೊ ನನಗೆ ಅಂತಲ್ಲ, ಸುಮಾರು ಜನ ನಾಯಕ ನಟರಿಗೆ ಅವರೇ ಅದೃಷ್ಟ. ಒಂಥರ ಅವ್ರ ಜೊತೆಲಿ ಕೆಲಸ ಮಾಡಿದ್ರೆ ಆ ಸಿನಿಮಾನೂ ಕೈ ಹಿಡಿಯುತ್ತೆ, ಆ ಸಿನಿಮಾದ ನಂತರನೂ ತುಂಬ ಪಾಸಿಟಿವ್ ವರ್ಕ್ ಆಗುತ್ತೆ ಅನ್ನೋದು ನನ್ನ ಸ್ಟ್ರಾಂಗ್ ಬಿಲೀವ್ ನಾನು ನೋಡಿದಿಂದ ನೋಡಿದ್ರಿಂದ. ಬಟ್ ನನಗೂ ಈ ಸಿನಿಮಾ ಆದಮೇಲೆ ಒಂದು ಹೊಸ ಜರ್ನಿ ಶುರು ಆಗುತ್ತೆ ಅನ್ನೋ ಒಂದು ಕುತೂಹಲ. ಬಟ್ ಇದೆಲ್ಲ ಮಿಕ್ಸ್ಡ್ ಆಗಿ ನಂಗೊಂದು ಒಂದೊಂದು ನಿನ್ನೆ ರಾತ್ರಿಯಿಂದ ನಾಳೆ press meet press meet press meet ಅನ್ನೋ ಭಯ ಎದೆ ಎಲ್ಲ ಹೊಡ್ಕೊತಾ ಇತ್ತು. ಇದರಿಂದ ಒಂದು ಸ್ಟ್ರಾಂಗ್ ಕಾರಣ ಇದೆ ಅಂದ್ರೆ ನನಗೆ ಈ ಸಿನಿಮಾ ತುಂಬಾ ಸ್ಪೆಷಲ್ಲು. ಯಾಕಂದ್ರೆ ನಾನೊಂದು ಹದಿನಾಲ್ಕು ಸಿನಿಮಾ ರಿಲೀಸ್ ಆಗಿದೆ, ಒಂದು ಐದಾರು ಸಿನಿಮಾ ನಿಂತು ಹೋಗಿದೆ, ಸುಮಾರು ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ಈ ಸಿನಿಮಾ ನಂಗೆ ಯಾಕೆ ಸ್ಪೆಷಲ್ ಅಂದ್ರೆ ಬಹುಶಃ ಎಮ್ ಡಿ ಶ್ರೀಧರ್ ಸರ್ ಅನ್ಸುತ್ತೆ. ಕಾರಣ ಎರಡ್ ಸಾವಿರದ ಏಳರಲ್ಲಿ ನಾನು ಸಿನಿಮಾ ನಟ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ, ಸೊ ಯಾವಾಗಿನ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ, ಒಂದು ಸ್ವಲ್ಪ ಜಾಸ್ತಿ ಹೇಳ್ತೀನಿ ಸರ್, ಏನು ಅನ್ಕೋಬೇಡಿ. ಎರಡ್ ಸಾವಿರದ ಏಳರಲ್ಲಿ ನನಗೆ ಸಿನಿಮಾ ಮಾಡ್ಬೇಕಂತ ಬೆಂಗಳೂರಿಗೆ ಬಂದು ಬೇರೆ ಏನು ಕೆಲಸ ಮಾಡ್ತಿಲ್ಲ, ಬರೀ ಫೈಟ್ ಮಾಡೋದು, ಡ್ಯಾನ್ಸ್ ಮಾಡೋದು, ಜಿಮ್ ಮಾಡೋದು, ರೂಮಲ್ಲಿ ಇರೋದು. ಅವ್ರು ನನ್ನ ರೂಮ್ಮೇಟ್ ಒಬ್ಬ ಹೇಳ್ದ, ಸೀನಿಯರ್, ಅವ್ನು ಫೋನ್ ಮಾಡಿ, ಏನವ ನೀನು ಯಾವಾಗಲೂ ಮನೇಲೇ ಇರ್ತೀಯ, ಹೀರೋ ಆಗ್ಬೇಕಂತ, ಹೋಗತ್ಲಾಗಲ್ಲಿ ಇದು ಏನೋ ಕಸ್ತೂರಿ ಅಂತ ಒಂದು ಚಾನಲ್ ಆಗ್ತಿದೆ, ಕುಮಾರಸ್ವಾಮಿ ಅವ್ರಿಗೆ ಸಿ ಎಮ್, ಅವ್ರ ಚಾನಲ್ ಹೋಗಿ ಸೇರ್ಕೊ, ಫೇಮಸ್ ಆಗು, ಅವ್ರ ಡೈರೆಕ್ಟರ್ ನಿನಗೆ ಅವಕಾಶ ಕೊಡ್ತಾರೆ ಹೋಗು ಅಂತಂದ ಅವನು. ನನಗೂ ಸರಿ ಇದೆಯಲ್ಲ ಅಂತ ಸೀದಾ ಕಸ್ತೂರಿಗೆ ಹೋಗಿ ಕೇಳಿದೆ, ಹಿಂಗೆ ನನಗೇನಾದ್ರು ಆಪರ್ಚುನಿಟಿ ಇದ್ರೆ ಕೊಡಿ ಅಂತ. ಅವಾಗ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡು, ಈ ಶುಕ್ರವಾರ ಸಿನಿಮಾ ರಿಲೀಸ್ ಆದಾಗ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟರ್ನ ಹೀರೋ ಹೀರೋಯಿನ್ನ ಮಾತಾಡ್ಸೋದು, ಅದು ಇಂಟರ್ವ್ಯೂ ಮಾಡೋದು. ನನಗೆ ಖುಷಿ ಆಗ್ಬಿಡ್ತು, ಓ ಡೈರೆಕ್ಟರ್ ಹೀರೋ ಹೀರೋಯಿನ್ ಅಂದರೆ ಅವ್ರ ಪರಿಚಯ ಮಾಡ್ಕೊಂಡ್ಬಿಟ್ಟು ನನಗೆ ಸಿನಿಮಾ ಅವಕಾಶ ಸಿಗುತ್ತೆ ಅಂತ. ಮಾಡಿದ ಒಂದೇ ದಿನ ಒಂದೇ ಎಪಿಸೋಡ್ ಮುಗೀತು ಅಲ್ಲಿಗೆ. ಅವ್ರ ಜೊತೆ ಕಸ್ತೂರಿ ಒಂದು ಚಾನಲ್ ಕುದುರೆ ಗಾಡಿ ಮೇಲೆ ಹೋಗಿ ಸಾಗರ್ ಥಿಯೇಟರ್ ಎದುರುಗಡೆ ನಿಲ್ಲಿಸಿದ್ವಿ. ಕೃಷ್ಣ ಸಿನಿಮಾ ರಿಲೀಸ್ ಆಗಿತ್ತು ಸರ್. ಕೃಷ್ಣ ಸಿನಿಮಾ ಒಳಗಡೆ ಬಂದರೆ ನೀವಿದ್ರಿ, ರಮೇಶ್ ಯಾದವ್ ಇದ್ರು, ಇವರು ಶರ್ಮಿಳಾ ಮಾಂಡ್ರೆ ಇದ್ರು. ನಿಮ್ಮನ್ನೆಲ್ಲ ಮಾತಾಡಿಸ್ಬಿಟ್ಟು ಹೋಗಿ ಅವತ್ತು ನನಗೆ ಈ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡ್ಬೇಕಲ್ಲ ಅಂತ ಆಸೆ ಹುಟ್ಟಿದ್ದು. ನಾನು ನೋಡಿರೋ ಮೊದಲನೇ ಡೈರೆಕ್ಟ್ರು, ನಾನು ನೋಡಿರೋ ಮೊದಲನೇ ಒಂದು ಸಿನಿಮಾ ರಿಲೀಸು, ಅದೆಲ್ಲ ಅಲ್ಲಿಂದ ಶುರುವಾಗಿದ್ದು. ನಾನು ಮೊದಲನೇ ಸಿನಿಮಾಗೂ ನೀವೇ ಡೈರೆಕ್ಷನ್ ಮಾಡಿದ್ರಿ. ಅದಾದ್ಮೇಲೆ ನಿಮ್ಮ ಜರ್ನಿ ನೋಡ್ತಾ ಇದ್ದೆ, ನಿಮ್ಮ ಸಿನಿಮಾಗಳು ಪೊಸಿಷನ್ ಆಗ್ತಿದ್ ರೀತಿ, ಅದು ಆ, ಅದು ಸಿನಿಮಾ ಕಟ್ಕೊಡ್ತಿದ್ ರೀತಿ, ಅದಕ್ಕೆ ಪ್ರೇಕ್ಷಕರು ಒಬ್ಬ ವರ್ಗ ಬರ್ತಿದ್ ರೀತಿ, ಅದು ಗೆಲ್ತಿದ್ ರೀತಿ, ಹಣ ಮಾಡ್ತಿದ್ ರೀತಿ, ಒಂದು ಆಸೆ ಸ್ಟ್ರಾಂಗ್ ಆಗಿ ಒಳಗಡೆ ಇತ್ತು. ಇದು ನನ್ನ ಟೀಮ್ ಅಲ್ವಾ, ನಮ್ಮ ಡೈರೆಕ್ಟರ್ ಅಲ್ವಾ, ನಮ್ಮ ಕ್ಯಾಮ್ರಾಮನ್ ಅಲ್ವಾ, ಅವ್ರ ಜೊತೆ ಮತ್ತೆ ಕೆಲಸ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು. ಆಫ್ಟರ್ ಪ್ಯಾಂಡಮಿಕ್ಕು ವಾಪಸ್ ಬಹುಶಃ ನಾನೇ ಮ್ಯಾನಿಫೆಸ್ಟ್ ಮಾಡಿದೆ ಅನ್ಸುತ್ತೆ. ಸುರೇಶ್ ಅಣ್ಣ ನನಗೊಂದು ಆಪರ್ಚುನಿಟಿ ಆಫ್ಟರ್ ಜಾಲಿ ಡೇಸ್ ನಾನು ಗೋಕುಲದಲ್ಲಿ ಅವರು ಕೂಡ ಆಫರ್ ಮಾಡಿದ್ರು, ಮಾಡೋಕ್ಕಾಗಿರಲಿಲ್ಲ ನನ್ನ ಅರ್ಥದಿಂದ. ಸೊ ಅವರಿಬ್ರು ವಾಪಸ್ ಬಂದಮೇಲೆ ನನಗೆ ತುಂಬ ಖುಷಿಯಿಂದ ಒಳ್ಳೆ ಅದ್ಭುತವಾದ ಕತೆ ಬೇರೆ ಒಪ್ಕೊಂಡು ಮಾಡಿದಂಥ ಸಿನಿಮಾ. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನನಗೆ ಒಂದು ಎರಡು ಮೂರು ಸಿನಿಮಾಗಳಿದ್ರು ಕೂಡ ಅದನ್ನೆಲ್ಲ ಬದಿಗೆ ತಳ್ಳಿ JumboCircus ಮಾಡಬೇಕು ಅಂತ ಮಾಡಿ ಇವತ್ತು ಏನು ಟೀಸರ್ ಲಾಂಚ್ ಆಗಿ ರಿಲೀಸಿಗೆ ಹತ್ರ ಬರ್ತದೆ. ಹಾಗಾಗಿ ನನಗೆ ತುಂಬ ತುಂಬ ಸ್ಪೆಷಲ್. ಜೊತೆಗೆ ಕೆ ಕೆ ಸರ್ ಅವ್ರ ಬಗ್ಗೆ ಹೇಳೋದಕ್ಕೆ ಪದಗಳೇ ಸಾಲದು. ಯಾಕಂದ್ರೆ ನಾನು ಸುಮಾರು ಜನ ಹೊಸ ಡಿ ಒ ಪಿಗಳ ಜೊತೆ ಕೆಲಸ ಮಾಡಿದ್ದೀನಿ. ಅವ್ರಿಗಿರೋ ಎನರ್ಜಿ, ಅವರ ಕೆಲಸ, ಅವ್ರಿಗಿರೋ ಫ್ರೇಮಿಂಗ್ ಸೆನ್ಸು ಅಥವಾ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡೋದು ಅದ್ಭುತ. ಹ್ಮ್, ಆ, ಈ ಮೂರು ಜನ ಲೆಜೆಂಟೇ ಈ ಸಿನಿಮಾ, ಲೆಜೆಂಡ್ಗಳೇ ಈ ಸಿನಿಮಾದ ಹೀರೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಸಿನಿಮಾದ ಬಗ್ಗೆ ಇವ್ ಇವರೇ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನಗೆ ಇದೊಂದು ಅದ್ಭುತವಾದ opportunity and I am very excited to ಏನು ಆಚೆ ಬಂದರೆ ಸಿನಿಮಾ ಹೇಗೆ ತಗೋತಾರೆ ಅನ್ನೋದೊಂದು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ರಘು ಸರ್, ನಿಮ್ಮ ಅದ್ಭುತವಾದ ಡೈಲಾಗ್ಸ್ ಇವತ್ತು ನಾವು ಮೊನ್ನೆ ಸಿನಿಮಾ ನೋಡ್ಬೇಕಾದ್ರೆ ಅನಿಸ್ತಾ ಇತ್ತು, ಅಷ್ಟು ಗಟ್ಟಿಯಾಗಿ ಕಟ್ಕೊಟ್ಟಿದ್ರು. ಜಾನೇಶ್ ಸರ್ದು ನಮ್ಮದು ಅವ್ರದ್ದು ಎರಡನೇ ಸಿನಿಮಾ. ಅಂಜಲಿ ಅವ್ರ ಜೊತೆನೂ ತುಂಬ ಅದ್ಭುತವಾಗಿತ್ತು ಕೆಲಸ ಮಾಡಿದ್ದು. ಫಸ್ಟು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅವ್ರ ಅವ್ರ ಜೊತೆ ಮ್ಯಾಚ್ ಮಾಡೋಕ್ಕಾಗದೆ ಬೈಸ್ಕೊಂಡ್ಬಿಟ್ಟಿದ್ದೆ ನಾವು ಒಂದ್ಸಲ.
Very good dancer.
ಅಷ್ಟು Very good dancer. And ಅದೇ ಅಚ್ಚು ಸರ್, ರವಿಶಂಕರ್ ಅಣ್ಣ ಎಲ್ಲರ ಜೊತೆ ಮಾಡಿದ ಅದ್ಭುತವಾದ ಅನುಭವ. ಸೊ ಸಿನಿಮಾ ಹೊರಗೆ ಬಂದಮೇಲೆ ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಈ ಸಿನಿಮಾನ ಜನರಿಗೆ ಮುಟ್ಸೋದ್ರಲ್ಲಿ ಎಲ್ಲರೂ ಸೇರಿ ಮುಟ್ಸಿ, ಈ ಸಿನಿಮಾನ ವಾಪಸ್ ಪ್ರೇಕ್ಷಕ ವರ್ಗನ ಥಿಯೇಟ್ರಿಗೆ ಕರ್ಸೋದ್ರಲ್ಲಿ ಎಲ್ಲರೂ ಭಾಗಿಯಾಗೋಣ. Thank you.